ಹೈಕೋರ್ಟಿನ ನೋಟಿಸ್ ಬೆನ್ನಲ್ಲೇ ರೈತರು ಸಂಭ್ರಮ ಪಡ್ತಿದ್ದಾರೆ. ಮಂಡ್ಯದ ಸಂಜಯ್ ವೃತ್ತದಲ್ಲಿ ರೈತರ ಸಂಭ್ರಮಾಚರಣೆ. ಸಿಹಿ ಹಂಚಿ ಸಂಭ್ರಮಿಸಿದ್ರು ರೈತರು, ಹೋರಾಟಗಾರರು. ಅಮ್ಯೂಸ್ಮೆಂಟ್ ಪಾರ್ಕ್ ಕಾವೇರಿ ಆರತಿ ತೊಲಗಬೇಕು, ಕಾವೇರಿ ಆರತಿಯನ್ನ ನಿಲ್ಲಿಸಿ ಅಂತ ಸರ್ಕಾರಕ್ಕೆ ಆಗ್ರಹಿಸಿದ್ರು. ಹೈಕೋರ್ಟ್ ರಾಜ್ಯ ಸರ್ಕಾರದ ಕಪಾಳಕ್ಕೆ ಬಾರಿಸಿದೆ. ಈ ಯೋಜನೆಯನ್ನ ಕೈಬಿಟ್ಟು ನಾಲೆ ಅಭಿವೃದ್ಧಿ ಕೆಲಸ ಮಾಡಿ, ಇಲ್ಲದೆ ಇದ್ರೆ ಮಂಡ್ಯ ಜನ ತಕ್ಕ ಉತ್ತರ ಕೊಡ್ತಾರೆ.
ಇದೆ. ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು.
ರಾಜ್ಯ ಸರ್ಕಾರಕ್ಕೆ ಮಂಡ್ಯ ರೈತರು ಎಚ್ಚರಿಸಿದ್ದಾರೆ. ಕಾವೇರಿ ಆರತಿಗೆ ರೈತರಿಂದ ತೀವ್ರ ವಿರೋಧ ಆರಂಭದಿಂದಲೂ ಕೂಡ ವ್ಯಕ್ತವಾಗಿತ್ತು.
ನಾಡ ವಿರೋಧಿ ಅಮ್ಯೂಸ್ಮೆಂಟ್ ಪಾರ್ಕ್ ತೊಲಗಲೇಬೇಕು. ನಾಚಿಕೆ. ರೈತ ವಿರೋಧಿ ಮತ್ತು ನಾಡ ವಿರೋಧಿ ಆಗಿರ್ತಕ್ಕಂಥ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಈ ಎರಡೂ ಯೋಜನೆಗಳ ವಿರುದ್ಧ ನಮ್ಮ ರಾಜ್ಯ ರೈತ ಸಂಘ ಮತ್ತು ಹಲವಾರು ಕನ್ನಡಪರ ಸಂಘಟನೆಗಳು ಜಂಟಿಯಾಗಿ ಹೋರಾಟವನ್ನು ಕೂಡ ಮಾಡಿದ್ವು. ಸರ್ಕಾರಕ್ಕೆ ತಮ್ಮ ಪ್ರತಿರೋಧವನ್ನು ಕೂಡ ತಿಳಿಸಿದ್ವು. ಇವತ್ತು ಈ ಸಂಘಟನೆಗಳ ಹೋರಾಟದ ಮುಂದುವರೆದ ಭಾಗವಾಗಿ ರಾಜ್ಯ ಹೈಕೋರ್ಟ್ನಲ್ಲಿ ಯೋಜನೆ ನಿಲ್ಲಿಸಬೇಕು ಅಂತೇಳಿ ಪ್ರಕರಣ ಕೂಡ ದಾಖಲಿಸಲಾಗಿತ್ತು. ಇವತ್ತು ರಾಜ್ಯ ಹೈಕೋರ್ಟ್ ತಾತ್ಕಾಲಿಕವಾಗಿ ಎರಡೂ ಯೋಜನೆಗಳಿಗೆ ತಡೆಯಾಜ್ಞೆ ನೀಡಿದೆ. ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಕಾರ್ಯಕರ್ತರು ಮಂಡ್ಯ ಜಿಲ್ಲೆಯ ಜನ ಒಕ್ಕೊರಲಿನಿಂದ ಯೋಜನೆ ವಿರುದ್ಧವಾಗಿದ್ದಾಗಲೂ ಕೂಡ ನೀವು ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೂಡಿಸ್ಕೊಂಡು ರೈತರು ಅಂತ ಹೇಳಿ ಅವ್ರ ಮೇಲೆ ಹಸಿರು ಟವಲ್ ಹಾಕೊಂಡು ಸಭೆಗೆ ಅನುಮತಿ ಕೊಟ್ಟಿದ್ದಾರೆ ಅಂತೇಳಿ ಬರ್ಕೊಳ್ತೀರಿ. ನಿಮ್ಮ ನಾಚಿಕೆ ಆಗಬೇಕು. ಇವತ್ತು ಕೋರ್ಟ್ ಒಂದು ಕಪಾಳಕ್ಕೆ ಬಾರಿಸುವಂತ ಕೆಲಸವನ್ನ ಕೊಟ್ಟಿದೆ. ಇವತ್ತು ಒಂದು ಕಪಾಳಕ್ಕೆ ಬಾರಿಸುವ ಮೂಲಕ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಸನ್ಮಾನ್ಯ DK Shivakumar ಅವರೇ ಮತ್ತು ಮುಖ್ಯಮಂತ್ರಿಗಳೇ, ಸೋಮವಾರ ನೀವು ಮಂಡ್ಯ ಜಿಲ್ಲೆಗೆ ಬಾಗಿನ ಅರ್ಪಿಸಕ್ಕೆ ಬರ್ತಾ ಇದ್ದೀರಿ. ನಿಮ್ಗೆ ಎಚ್ಚರಿಕೆ ಆಗಬೇಕು. ಅವತ್ತು ಘೋಷಣೆ ಮಾಡಿ ನೀವು ಸಂಪೂರ್ಣವಾಗಿ ಕೋರ್ಟು ಮತ್ತು ಜನರ ಮನಸ್ಥಿತಿನ ಅರ್ಥ ಮಾಡ್ಕೊಂಡು, ರೈತರ ಮನಸ್ಥಿತಿನ ಅರ್ಥ ಮಾಡ್ಕೊಂಡು ಈ ಯೋಜನೆ ನಾವು ಕೈ ಬಿಟ್ಟಿದ್ದೀವಿ ಅಂತೇಳಿ ಬೇಷರತ್ತಾಗಿ ನೀವು ಕ್ಷಮೆ ಕೋರಬೇಕು. ಕೇವಲ ಇದು ಆರಂಭ ಅಷ್ಟೇನೆ.
ಚಟಾಪಟಿ ಕೇಂದ್ರ ಸರ್ಕಾರ ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ರೈತರು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳಿಗೆ 2600 ಚಿಲ್ಲರೆ ಕೋಟಿನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಕ್ಕಂಥ ಒಂದು ಅವೈಜ್ಞಾನಿಕ ಹೇಳಿಕೆ. 93 ಕೋಟಿ ಅಂತೇಳಿ 100 ಕೋಟಿ ಒಂದು ಪ್ರಾಜೆಕ್ಟ್ ಇಟ್ಕೊಂಡು ಅದನ್ನ ಏನು ಕಾವೇರಿ ಆರತಿ ಅಂತೇಳಿ ಗಂಗಾ ಆರತಿ ಮಾದರಿನಲ್ಲಿ ಕಾವೇರಿ ಆರತಿ ಮಾಡಿ ಮಂಡ್ಯ ಜಿಲ್ಲೆ ಜನಕ್ಕೆ ಮಣ್ಣು ಎರಚುವಂತ ಕೆಲಸ ಮಾಡ್ತಕ್ಕಂಥ ಕೇಂದ್ರ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಇದು ಏನ್ ಮಾಡಿದ್ರು ಜಲಸಂಪನ್ಮೂಲ ಸಚಿವರು, ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಒಂದು ತೊಡೆ ತಟ್ಟಿ ಮಂಡ್ಯ ಜಿಲ್ಲೆಗೆ ಒಂದು ಸವಾಲಾಗಿ ನಿಂತಿದ್ರು. ಕಳೆದ 3-4 ತಿಂಗಳು ಅನೇಕ ಚಳವಳಿಗಳು ನಡೆದವು. ಕಾವೇರಿ KRS ಬಳಿ ನಡೆದು, ಡ್ಯಾಮ್ ಹತ್ರ ನಡೆದು, ಇಲ್ಲಿ ವಿಶ್ವೇಶ್ವರ.
ಇದು Asianet news network ಪ್ರಸ್ತುತಿ.